ಲೋಕಲ್ ಫೋಕಸ್ಗೆ ಸ್ವಾಗತ. ನಾನ್ ಸವಿತಾ ಆಕಾಂಕ್ಷ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದರ್ಶನ್ ಅಂಡ್ ಗ್ಯಾಂಗ್ ಅನ್ನ ಅರೆಸ್ಟ್ ಮಾಡಲಾಗಿದೆ. ಇವತ್ತು ಮೈಸೂರಿಗೆ ದರ್ಶನ್ ಅಂಡ್ ಗ್ಯಾಂಗ್ ಅನ್ನ ಕರೆದುಕೊಂಡು ಬಂದು ಸ್ಥಳ ಮಹಜರು ಮಾಡ್ತಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಮೈಸೂರಿಗೆ ದರ್ಶನ್ ಅವರನ್ನ ಕರೆದುಕೊಂಡು ಬರೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಪೊಲೀಸರು ಮಾಡ್ಕೊಂಡಿದ್ದಾರೆ. ಮೈಸೂರಿನ ಹೋಟೆಲ್ನಲ್ಲಿ ದರ್ಶನ್ ಗ್ಯಾಂಗ್ ಅವರು ಉಳ್ಕೊಂಡಿದ್ರು. ಮೈಸೂರಿಗೆ ಕರೆಸಿ ಅವರ ಮನ ಒಲಿಸುವಂತಹ ಪ್ರಯತ್ನವನ್ನು ಸಹ ದರ್ಶನ್ ಮಾಡಿದ್ರು. ಹೀಗಾಗಿ ಮೈಸೂರಿಗೆ ದರ್ಶನ್ ಅಂಡ್ ಗ್ಯಾಂಗ್ ಅವರನ್ನ ಕರೆದುಕೊಂಡು ಬಂದು ಸ್ಥಳ ಮಹಜರು ಮಾಡಲಿದ್ದಾರೆ. ಕೊಲೆ ಆರೋಪಿ ದರ್ಶನ್ ಜೊತೆಗೆ ಪವನ್, ನಾಗರಾಜ್ ಹಾಗೂ ಇತರ ಆರೋಪಿಗಳೇನಿದ್ದಾರೆ ನಂದೀಶ್, ಲಕ್ಷ್ಮಣ್, ಆ ದೀಪಕ್ ನನ್ನ ಮೈಸೂರಿಗೆ ಕರೆದುಕೊಂಡು ಬಂದು ಇವತ್ತು ಸ್ಥಳ ಮಹಜರು ಮಾಡುವಂತಹ ಸಾಧ್ಯತೆ ಇದೆ. ನಿನ್ನೆ ಮಾಡಬೇಕಾಗಿತ್ತು, ಆದ್ರೆ ಕೆಲವೊಂದು ಬದಲಾವಣೆ ಆಯ್ತು. ಜೊತೆಗೆ ಪೊಲೀಸರು ಸಾಕಷ್ಟು ವಿಚಾರಣೆಯನ್ನ ಠಾಣೆಯಲ್ಲೇ ಮಾಡ್ತಾ ಇದ್ದಂತಹ ಕಾರಣಕ್ಕಾಗಿ ನಿನ್ನೆ ಅವರನ್ನ ಮೈಸೂರಿಗೆ ಕರೆದುಕೊಂಡು ಬರೋದಕ್ಕೆ ಆಗ್ಲಿಲ್ಲ. ಹೀಗಾಗಿ ಇವತ್ತು ಮೈಸೂರಿಗೆ ದರ್ಶನ್ ಕರೆದುಕೊಂಡು ಬಂದು ಸ್ಥಳ ಮಹಜರು ಮಾಡಲಿದ್ದಾರೆ ಪೊಲೀಸರು. ಈಗಾಗಲೇ ದರ್ಶನ್ ಅನ್ನ ಮೈಸೂರಿಗೆ ಕರೆದುಕೊಂಡು ಬರೋದಕ್ಕೆ ಎಲ್ಲಾ ಸಿದ್ಧತೆಯನ್ನ ಪೊಲೀಸರು ಸಹ ಮಾಡ್ಕೊಂಡಿದ್ದಾರೆ. ಬೆಂಗಳೂರಿನಿಂದ ದರ್ಶನ್ ಕರೆದುಕೊಂಡು ಬಂದು ಇವತ್ತು ಇಲ್ಲಿ ಪೊಲೀಸರು ಎಲ್ಲಾ ರೀತಿಯ ಒಂದು ಸ್ಥಳ ಮಹಜರನ್ನ ಮಾಡಲಿದ್ದಾರೆ. ದರ್ಶನ್ ಕೊಲೆ ಬಳಿಕ ಮೈಸೂರಿಗೆ ಬಂದಿದ್ರು. ಮೈಸೂರಿನ ಹೋಟೆಲ್ ಒಂದರಲ್ಲಿ ತಂಗುಕೊಂಡಿದ್ರು. ಜೊತೆಗೆ ಕೊಲೆ ವಿಚಾರವಾಗಿ, ಜೊತೆಗೆ ಕೊಲೆ ಆದ ನಂತರ ಶರಣಾಗಲು ಕೆಲವರು ಒಪ್ಪದೇ ಇದ್ದಂತಹ ಸಂದರ್ಭದಲ್ಲೂ ಕೂಡ ಅವರ ಮನವೊಲಿಸೋದಕ್ಕಾಗಿ ಮೈಸೂರಲ್ಲೇ ಮಾತುಕತೆಯನ್ನ ಮಾಡಿದ್ರು. ಮೈಸೂರಿಗೆ ಕರೆದುಕೊಂಡು ಅವರ ಮನವೊಲಿಸುವಂತಹ ಪ್ರಯತ್ನವನ್ನ ದರ್ಶನ್ ಅವರು ಮಾಡಿದ್ರು. ಹೀಗಾಗಿ ಕೊಲೆ ಆರೋಪಿ ದರ್ಶನ್ ಜೊತೆಗೆ ಪವನ್, ನಾಗರಾಜ್, ನಂದೀಶ್ ಹಾಗೂ ದೀಪಕ್ ನನ್ನ ಇವತ್ತು ಮೈಸೂರಿಗೆ ಕರೆದುಕೊಂಡು ಬಂದು ಸ್ಥಳ ಮಹಜರು ಮಾಡಲಿದ್ದಾರೆ. ನಂದೀಶ್, ಲಕ್ಷ್ಮಣ್, ದೀಪಕ್ ನನ್ನ ಮೈಸೂರಿಗೆ ಕರೆದೊಯ್ಯುವಂತಹ ಸಾಧ್ಯತೆ ಕೂಡ ಇದೆ. ದರ್ಶನ್ ಉಳಿದುಕೊಂಡಿದ್ದಂತಹ ಖಾಸಗಿ ಹೋಟೆಲ್ ಸೇರಿದಂತೆ ಹಲವೆಡೆ ಸ್ಥಳ ಮಹಜರ್ ಮಾಡಲಿದ್ದಾರೆ ಪೊಲೀಸರು. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮೈಸೂರಿಗೆ ದರ್ಶನ್ ಅಂಡ್ ಗ್ಯಾಂಗ್ ಅನ್ನ ಕರೆದುಕೊಂಡು ಬಂದು ಸ್ಥಳ ಮಹಜರು ಮಾಡಲಿದ್ದಾರೆ. ಪೊಲೀಸರು ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಒಂದೊಂದೇ ಸತ್ಯಗಳು ಕೂಡ ಹೊರಗಡೆ ಬರ್ತಾ ಇದೆ. ಸೊ ಹೀಗಾಗಿ ದರ್ಶನ್ ಅನ್ನ ಇವತ್ತು ಮೈಸೂರಿಗೆ ಕರೆದುಕೊಂಡು ಬಂದು ಸ್ಥಳ ಮಹಜರು ಮಾಡಲಿದ್ದಾರೆ. ದರ್ಶನ್ ಜೊತೆಗೆ ಇತರ ಆರೋಪಿ.
ಆರೋಪಿಗಳೇನಿದ್ದಾರೆ ನಂದೀಶ್, ಲಕ್ಷ್ಮಣ್, ದೀಪಕ್, ಪವನ್ ಎಲ್ಲರನ್ನೂ ಸಹ ಇವತ್ತು ಕರೆದುಕೊಂಡು ಬಂದು ಮೈಸೂರಲ್ಲಿ ಸ್ಥಳ ಮಹಜರು ಮಾಡುವಂತಹ ಸಾಧ್ಯತೆ ಇದೆ. ಮೈಸೂರಿನ ಖಾಸಗಿ ಹೋಟೆಲ್ ಸೇರಿದಂತೆ ವಿವಿಧ ಕಡೆ ಪೊಲೀಸರು ಸ್ಥಳ ಮಹಜರು ಮಾಡಿಸಲಿದ್ದಾರೆ. ದರ್ಶನ್ ಅವರು ಅಂದ್ರೆ ಈ ಕೊಲೆ ಆದ ಬಳಿಕ ಮೈಸೂರಿಗೆ ದರ್ಶನ್ ಅವರು ಬಂದ್ರು. ಅದಾದ ನಂತರ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳು ಪೊಲೀಸರಿಗೆ ಶರಣಾಗೋದಕ್ಕೆ ಒಪ್ಪದೇ ಇದ್ದಾಗ ಮೈಸೂರಿಗೆ ಅವರನ್ನ ಕರೆದುಕೊಂಡು ಬಂದು ಅವರೊಟ್ಟಿಗೆ ಮಾತನಾಡಿ ಅವರ ಮನವೊಲಿಸುವಂತಹ ಪ್ರಯತ್ನವನ್ನ ದರ್ಶನ್ ಅವರು ಮಾಡಿದ್ರು. ಹೀಗಾಗಿ ಇವತ್ತು ಮೈಸೂರಿನಲ್ಲಿ ಸ್ಥಳ ಪರಿಶೀಲನೆಯನ್ನ ಮಾಡಲಿದ್ದಾರೆ ಪೊಲೀಸರು. ಆರೋಪಿಗಳೊಟ್ಟಿಗೆ ದರ್ಶನ್ ಉಳಿದುಕೊಂಡಿದ್ದಂತಹ ಖಾಸಗಿ ಹೋಟೆಲ್ ಏನಿದೆ, ಈ ಹೋಟೆಲ್ ಸೇರಿದಂತೆ ವಿವಿಧ ಕಡೆ ಪೊಲೀಸರು ಸ್ಥಳ ಮಹಜರು ಮಾಡಿಸಲಿದ್ದಾರೆ. ಏನು ಒಂದು ರೇಣುಕಾಸ್ವಾಮಿ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರು ಕೊಲೆ ಆದ ಬಳಿಕ ಮೈಸೂರಿಗೆ ತೆರಳಿದ್ರು. ಅಲ್ಲಿ ಹೋಟೆಲ್ ಅಲ್ಲಿ ಉಳಿಸ್ಕೊಂಡಿದ್ರು. ಇನ್ನು ಶರಣಾಗಲು ಕೆಲವರು ಒಪ್ಪದೇ ಇದ್ದಾಗ ಮೈಸೂರಿಗೆ ಕರೆಸಿ ಅವರ ಮನವೊಲಿಸುವಂತಹ ಪ್ರಯತ್ನವನ್ನ ದರ್ಶನ್ ಅವರು ಮಾಡಿದ್ರು. ಹೀಗಾಗಿ ಮೈಸೂರಲ್ಲಿ ವಿಚಾರಣೆ ತುಂಬಾನೇ ಮುಖ್ಯ ಆಗಿದೆ. ಈ ಕಾರಣಕ್ಕಾಗಿ ಪೊಲೀಸರು ಇವತ್ತು ದರ್ಶನ್ ಸೇರಿದಂತೆ ಇತರ ಆರೋಪಿಗಳನ್ನ ಮೈಸೂರಿಗೆ ಕರೆದುಕೊಂಡು ಬಂದು ಇಲ್ಲಿ ಸ್ಥಳ ಮಹಜರು ಮಾಡಲಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಸೇರಿದಂತೆ ಈಗಾಗಲೇ ಅನೇಕರು ಅರೆಸ್ಟ್ ಆಗಿದ್ದಾರೆ. ಸ್ಟಾರ್ ಹೀರೋಗಳಿಗೆ ನೋಟಿಸ್ ನೀಡುವಂತಹ ಕೆಲಸ ಕೂಡ ಆಗ್ತಾ ಇದೆ. ಮತ್ತೊಂದು ಕಡೆ ಪಾರ್ಟಿಯಲ್ಲಿ ಚಿಕ್ಕಣ್ಣ ಅವರು ಸಹ ಇದ್ರು ಅಂತೇಳಿ ಅವರಿಗೂ ಸಹ ನೋಟಿಸ್ ಕೊಟ್ಟು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ವಿಚಾರಣೆಗೆ ಹಾಜರಾಗಿ ಮಾಹಿತಿಯನ್ನು ಸಹ ಹಂಚಿಕೊಂಡಿದ್ದಾರೆ. ಇನ್ನು ಇದರ ಮಧ್ಯೆ ಇವತ್ತು ನಟ ದರ್ಶನ್ ಅವರನ್ನ ಮೈಸೂರಿಗೆ ಕರೆದುಕೊಂಡು ಹೋಗೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಮೈಸೂರಿಗೆ ಕರೆದುಕೊಂಡು ಬಂದು ಸ್ಥಳ ಮಹಜರು ಮಾಡಲಿದ್ದಾರೆ. ದರ್ಶನ್ ಅವರು ಕೊಲೆಯಾದ ಬಳಿಕ ಏನ್ ಮೈಸೂರಿಗೆ ಬಂದಿದ್ರು, ಇಲ್ಲಿ ಹೋಟೆಲ್ ಅಲ್ಲಿ ಉಳಿದುಕೊಂಡಿದ್ರು. ಶರಣಾಗಲು ಕೆಲವರು ಒಪ್ಪದೇ ಇದ್ದಂತಹ ಸಂದರ್ಭದಲ್ಲಿ ಅವರನ್ನು ಸಹ ಮೈಸೂರಿಗೆ ಕರೆಸಿಕೊಂಡು ಅವರ ಮನವೊಲಿಸುವಂತಹ ಪ್ರಯತ್ನವನ್ನ ದರ್ಶನ್ ಅವರು ಮಾಡಿದ್ರು. ಹೀಗಾಗಿ ಕೊಲೆ ಆರೋಪಿ ದರ್ಶನ್ ಜೊತೆಗೆ ಪವನ್, ನಾಗರಾಜ್, ನಂದೀಶ್, ಲಕ್ಷ್ಮಣ್, ದೀಪಕ್ನನ್ನ ಮೈಸೂರಿಗೆ ಕರೆದೊಯ್ದು ಇವತ್ತು ಸ್ಥಳ ಮಹಜರು ಮಾಡಲಿದ್ದಾರೆ. ದರ್ಶನ್ ಅವರು ಉಳಿದುಕೊಂಡಿದ್ದಂತಹ ಒಂದು ಖಾಸಗಿ ಹೋಟೆಲ್ ಏನಿದೆ, ಈ ಹೋಟೆಲ್ ಸೇರಿದಂತೆ ಹಲವೆಡೆ ಸ್ಥಳ ಮಹಜರು ಮಾಡುವಂತಹ ಸಾಧ್ಯತೆ ಇದೆ. ವಿಚಾರಣೆ ದೃಷ್ಟಿಯಲ್ಲಿ ಒಂದ್ ರೀತಿ ಇದು ತುಂಬಾನೇ ಮುಖ್ಯ ಆಗ್ಲಿದೆ. ದರ್ಶನ್ ಮೈಸೂರಲ್ಲಿ ಏನ್ ಮಾಡಿದ್ರು, ಕೊಲೆಗೆ ಸಂಬಂಧಿಸಿ ಅವರ ಹೋಟೆಲ್ ನಲ್ಲಿ ಚರ್ಚೆ ಮಾಡಿದ್ರೆ ಎಲ್ಲಾ ವಿಚಾರಗಳನ್ನ ಕುರಿತು ಈ ಒಂದು ತನಿಖೆ ಮೂಲಕ ಬಯಲಾಗಬೇಕು. ಕಳೆದ ಮಂಗಳವಾರ ದರ್ಶನ್ ಅರೆಸ್ಟ್ ಆಗಿದ್ರು. ದರ್ಶನ್ ಜೊತೆಗೆ ಪವಿತ್ರ ಗೌಡ, ಪವನ್, ವಿನಯ್ ಸೇರಿದಂತೆ 19 ಜನರ ಬಂಧನ ಕೂಡ ಆಗಿದೆ. ಅವರ ವಿಚಾರಣೆ ಪ್ರಗತಿಯಲ್ಲಿ ನಡೀತಾ ಇದೆ. ಈಗಾಗಲೇ ಪೊಲೀಸರು ಸಹ ಎರಡನೇ ಬಾರಿಗೆ ಆರೋಪಿಯನ್ನು ಸಹ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸಾಕಷ್ಟು ತನಿಖೆಯನ್ನು ಸಹ ಚುರುಕುಗೊಳಿಸಿದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಜೊತೆಗೆ ಇದ್ದಂತಹ, ಅಂದ್ರೆ ಮೈಸೂರಿಗೆ ಬಂದಂತ ಸಂದರ್ಭದಲ್ಲಿ ಏನ್ ಪಾರ್ಟಿಯನ್ನ ಮಾಡಿದ್ರು, ಆ ಪಾರ್ಟಿಯ ಸಂದರ್ಭದಲ್ಲಿ ದರ್ಶನ್ ಜೊತೆಗೆ ಯಾರ್ಯಾರಿದ್ರು, ಇತರ ನಟರು ಯಾರ್ಯಾರಿದ್ರು ಎಲ್ರಿಗೂ ಸಹ ಈಗಾಗಲೇ ಪೊಲೀಸರು ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನು ಸಹ ಕೊಟ್ಟಿದ್ರು. ಅದರಂತೆ ನಿನ್ನೆ ಚಿಕ್ಕಣ್ಣ, ಕಾಮಿಡಿಯ ಸ್ಟಾರ್ ಚಿಕ್ಕಣ್ಣ ಅವರನ್ನು ಸಹ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಅವರು ಸಹ ವಿಚಾರಣೆಗೆ ಹಾಜರಾಗಿ ನಂತರ ಮಾಧ್ಯಮದವರಿಗೂ ಕೂಡ ಸಾಕಷ್ಟು ಪ್ರತಿಕ್ರಿಯೆಯನ್ನ ಕೊಟ್ರು. ಅಂದ್ರೆ ಈ ವಿಚಾರದಲ್ಲಿ ಅವರು ನನ್ನನ್ನ ಊಟಕ್ಕೆ ಕರೆದಿದ್ರು, ಹಾಗಾಗಿ ನಾನು ಅವತ್ತು ಅವರು ನನ್ನ ಗೆಳೆಯರಾಗಿರುವಂತಹ ಕಾರಣಕ್ಕಾಗಿ ಮೈಸೂರಿಗೆ ಬಂದಂತಹ ಸಂದರ್ಭದಲ್ಲಿ ಕರೀತಾ ಇರ್ತಾರೆ, ನಾನು ಸಹ ಊಟಕ್ಕೆ ಹೋಗಿದ್ದೆ, ಆ ಒಂದು ಸಂದರ್ಭ ಅಷ್ಟೇ. ಅದು ಬಿಟ್ಟು ನನಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಥವಾ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೇನೂ ಗೊತ್ತಿಲ್ಲ, ಅವರು ಊಟಕ್ಕೆ ಕರೆದಿದ್ರು, ಹಾಗಾಗಿ ನಾನು ಪಾರ್ಟಿಗೆ ಹೋಗಿದ್ದೆ ಅಂತ ಹೇಳಿ ಈಗಾಗ್ಲೇ ಪೊಲೀಸರ ಬಳಿ ನಾನು ಹೇಳಿಕೆಯನ್ನ ಕೊಟ್ಟಿದ್ದೀನಿ. ಜೊತೆಗೆ ಈಗ ತನಿಖೆ ಕೂಡ ನಡೀತಾ ಇರೋದ್ರಿಂದ ಎಲ್ಲಾ ವಿಚಾರಗಳನ್ನು ಸಹ ಮಾಧ್ಯಮಗಳ ಮುಂದೆ ಹಂಚ್ಕೊಳ್ಳೋದಿಕ್ಕೆ ಆಗೋದಿಲ್ಲ. ಹೀಗಾಗಿ ಯಾವಾಗ್ಲೇ ಕರೆದ್ರು ಸಹ ಪೊಲೀಸರು ನಾನು ವಿಚಾರಣೆಗೆ ಹಾಜರಾಗುತ್ತೇನೆ. ನನಗೆ ನನ್ನ ಅಂದ್ರೆ ಈ ಒಂದು ಪ್ರಕರಣಕ್ಕೆ ನನಗೆ ಎಷ್ಟು ಗೊತ್ತಿದೆ ಅಥವಾ ನಾನು ಈ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ, ನಾನೇನಕ್ಕೆ ಅವತ್ತು ಪಾರ್ಟಿಗೆ ಹೋಗಿದೆ ಎಲ್ಲವನ್ನೂ ಸಹ ಪೊಲೀಸರ ಮುಂದೆ ಹೇಳ್ತೀನಿ, ವಿಚಾರಣೆ ಕರೆದಾಗೆಲ್ಲ ನಾನು ಪೊಲೀಸ್ ಠಾಣೆಗೆ ಬರ್ತೀನಿ ಅಂತೇಳಿ ಚಿಕ್ಕಣ್ಣ ಮಾಧ್ಯಮದ ಮುಂದೆಯೂ ಸಹ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಜೊತೆಗೆ ಮಾಹಿತಿಯನ್ನ ಕೊಡೋದಕ್ಕೆ ನ್ಯೂಸ್ ಡೆಸ್ಕ್ ಇಂದ ನನ್ನ ಕೊಲೀಗ್ ಮನೋಜ್ ಇದ್ದಾರೆ. ಎಸ್ ಮನೋಜ್, ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ, ಜೊತೆಗೆ ತನಿಖೆ ಸಹ ಚುರುಕುಗೊಳ್ತಾ ಇದೆ. ಇನ್ನು ಮತ್ತೊಂದು ಕಡೆ ಮೈಸೂರಿಗೆ ಇವತ್ತು ದರ್ಶನ್ ಮತ್ತು ಗ್ಯಾಂಗ್ ನನ್ನ ಕರೆದುಕೊಂಡು ಬಂದು ಸ್ಥಳ ಮಹಜರು ಮಾಡುವಂತಹ ಸಾಧ್ಯತೆ ಇದೆ. ಈಗಾಗಲೇ ಪೊಲೀಸರು ಸಹ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಎಷ್ಟೊತ್ತಿಗೆ ದರ್ಶನ್ ಅವರನ್ನ ಮೈಸೂರಿಗೆ ಕರೆದುಕೊಂಡು ಬರ್ತಾರೆ, ಎಲ್ಲೆಲ್ಲಿ ಸ್ಥಳ ಮಹಜರು ಮಾಡುವಂತಹ ಸಾಧ್ಯತೆ ಇದೆ ಮನೋಜ್?
ಇವತ್ತೇನ್ ಮಾಡಿದ್ರೆ ಇಂದು ಇನ್ನೇನೋ ಸ್ವಲ್ಪ ಹೊತ್ತಲ್ಲಿ ಮೈಸೂರು.
ಪೊಲೀಸರು ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡು ಮೈಸೂರಿಗೆ ಕರ್ತನ್ಕೊಂಡು ಮತ್ತೆ ಇವರು ಜಿಮ್ ಅಂತ ಗೋಲ್ಡ್ ಜಿಮ್ ಅಲ್ಲಿ ಸುಮಾರು ಅಲ್ಲೆಲ್ಲ ಕಡೆ ಸುತ್ತಮುತ್ತ ಎಲ್ಲ ತನಿಖೆ ನಡೆಸಿ ಮತ್ತೆ ಆನಂತರ ಇವರು ಉಳ್ಕೊಂಡಿದ್ದಂತ ಹೋಟೆಲ್ ನಲ್ಲಿ ತನಿಖೆಯನ್ನ ಮಾಡ್ಬೇಕಾಗಿದ್ದ ಸ್ಥಳ ಮಾಡಿದ್ರು. ಯಾಕೆಂತಂದ್ರೆ ಇವರು ಈ ಅಪರಾಧ ಕೊಲೆ ಆದ ನಂತರ ಇಲ್ಲೇ ಹೋಟೆಲ್ ನಲ್ಲೇ ಇಟ್ಕೊಂಡಿದ್ರು, ಯಾವುದೇ ರೀತಿಯಾದ ಶೂಟಿಂಗ್ ಮತ್ತೆ ಎಲ್ಲೂ ಹೋಗಿರ್ಲಿಲ್ಲ ಈ ದರ್ಶನ್ ಅವರು. ಆದ ಕಾರಣ ಆರೋಪಿಗಳನ್ನ ಇಂದು ದರ್ಶನ್ ಮತ್ತೆ ಅವ್ರ ಗ್ಯಾಂಗ್ ನ ಕರ್ಕೊಂಡ್ಬಂದು ಗೋಲ್ಡ್ ಜಿಮ್ ಮತ್ತೆ ಇಲ್ಲಿ ಸುತ್ತಮುತ್ತ ಇವ್ರು ಇರುವಂತ ಓಡಾಡಿರುವಂತ ಪ್ರದೇಶಗಳಲ್ಲಿ ಸ್ಥಳ ಮಹಜರನ್ನ ಮಾಡಲಾಗುತ್ತೆ ಸವಿತಾ. ಮತ್ತೆ ಏನಂತಂದ್ರೆ ದರ್ಶನ್ಗೆ ಒಂದಕ್ಕಿಂತ ಒಂದು ಸಂಕಷ್ಟ ಈಗ ಎತ್ತಿದ್ರೆ ಮುಂದೆ ಇನ್ನೊಂದು ಬೇರೆ ಯಾವ್ದೋ ಒಂದು ಕೇಸಲ್ಲೂ ಪ್ರಕರಣ ಆಗಿದ್ದಾರೆ, ಅದು ಬೇರೆ ತರ ಏನ್ ತಗೋಬೋದು ಅಂತ ನೋಡ್ಬೋದು ಸವಿತಾ ಅವರೇ.
ಓಕೆ. ಓಕೆ, ಇನ್ನು ದರ್ಶನ್ ಜೊತೆಗೆ ಇತರ ಆರೋಪಿಗಳು ಯಾರ್ಯಾರನ್ನ ಕರ್ಕೊಂಡು ಬಂದು ಇಲ್ಲಿ ಸ್ಥಳ ಮಹಜರ್ ಮಾಡ್ತಾರೆ ಅಂತ?
ದರ್ಶನ್ ಜೊತೆ ಅಂತಂದ್ರೆ ಜೊತೆ ಆರೋಪಿಯಾದಂತ ಪವನ್ ಮತ್ತೆ ನಂದೀಶ್ ಲಕ್ಷ್ಮಣ್ ಮತ್ತೆ ದೀಪಕ್ ಅನ್ನೋರ ಮೈಸೂರು ಭಾಗದಲ್ಲಿರುವಂತ ಇವ್ರನ್ನ ಕರ್ಕೊಂಡ್ ಬಂದಿಲ್ಲೇ ಸ್ಥಳ ಮಹಜರ್ ಅಂದ್ರೆ ಇಲ್ಲಿ ಬಂದು ಅವ್ರ ಮೀಟಿಂಗ್ ಸೇರಿ ಇವ್ರಿಗೆ ಹೆಂಗೆ ಹೆಂಗೆ ಹೇಳ್ಬೇಕು, ಇವ್ರು ಯಾರು ಅಂತ ದರ್ಶನ್ ಅವ್ರು ಇದಕ್ಕೆ ಇನ್ವಾಲ್ವ್ ಆಗಿಲ್ಲ ಅಂತ ಹೇಳಿ ಆರೋಪಿಗಳು ಮಧ್ಯೆ ಹೋಗಿ ಬಂಧನಗೊಳಗಾಗಿರುವಂತವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಏನಾಗಿದೆ ಅಂತ ಸ್ಥಳ ಮಹಜರನ್ನ ಮಾಡಲಾಗುತ್ತೆ ಸವಿತಾ.
ಓಕೆ.
ಈ ಸ್ಥಳ ಮಹಜರ ಇವತ್ತು ಸಂಜೆ ಒಳಗೆ ಏನಾಗ್ಬೋದು, ಬೇರೆ ತರ ಏನಾದ್ರು ಟ್ವಿಸ್ಟ್ ಕೊಡುತ್ತಾ ಈ ಕೇಸ್ ಮತ್ತೆ, ಅಥವಾ ದರ್ಶನ್ ಅವರು A2 ಅಲ್ಲೇ ಇರ್ತಾರ ಆರೋಪಿ ಅಥವಾ ಅವ್ರದ್ದು ಕೈವಾಡ ಇದೆಯಾ A2 ಅಲ್ಲ ಅಥವಾ ಏನಾಗ್ಬೋದು ಅನ್ನೋದನ್ನ ಕುತೂಹಲ ತುಂಬಾ ಸೃಷ್ಟಿಸಿದೆ.
ಹೌದೌದು.
ನೋಡ್ಬೋದು ಏನಾಗುತ್ತೆ ಅಂತ. ಅವ್ರನ್ನ ಕೆಲವ್ರು ಏನಾಗಿದ್ರು ಸುದ್ದಿ ವರದಿ ಆಗಿರುತ್ತೆ, ಕೆಲವರು ಬೇರೆ ಜಿಮ್ ಅಲ್ಲೇ ಇದ್ ಮಾಡ್ತಿದ್ರು ಅಂತ, ಮತ್ತೆ ಕೆಲವ್ರನ್ನ ಅರೆಸ್ಟ್ ಮಾಡಿದ್ರು ತಮ್ಮ ಫಾರ್ಮ್ ಹೌಸ್ ಅಲ್ಲೇ ಅಂತ ಸುದ್ದಿ ಕೆಲವು ಕಡೆ ಹರಡ್ಕೊಂಡಿತ್ತು. ಆದ್ರೆ ಕನ್ಫರ್ಮ್ ಆಗಿ ಮಾಹಿತಿ ಸಿಕ್ಕ ನಂತರ ಗೋಲ್ಡ್ ಜಿಮ್ ಅಲ್ಲೇ ಇವರು ಜಿಮ್ ಮಾಡ್ತಾ ಇವ್ರನ್ನ ಪೊಲೀಸ್ನವರು ಬೆಂಗಳೂರಿಂದ ಬಂದು ಬಂಧನಕ್ಕೆ ಒಳಗೊಂಡು ಇಲ್ಲಿಂದ ಕರ್ಕೋಗಿದ್ರು. ಮತ್ತೆ ಅಲ್ಲೇ ಇನ್ನು ಸ್ವಲ್ಪ ಏನಾದ್ರು ಕ್ಲೂ ಸಿಗ್ಬೋದಾ ಏನಾದ್ರು ಅಂತಂದ್ರೆ ಪ್ರತಿಯೊಂದನ್ನೆಲ್ಲಾನು ಚೆಕ್ ಮಾಡಿದ್ರೆ CCTV footage ಎಲ್ಲ ಇವ್ರು ಯಾರ್ಯಾರನ್ನ ಭೇಟಿ ಮಾಡಿದ್ರು ಈ ಕೊಲೆ ನಂತರ.
ಓಕೆ ಓಕೆ, ಧನ್ಯವಾದ ಮನೋಜ್ ನಿಮ್ಮೆಲ್ಲ ಸುದೀರ್ಘ ಮಾಹಿತಿಗಾಗಿ.
ಇದೀಗ ಪುಟ್ಟದೊಂದು ಬ್ರೇಕ್. ಬ್ರೇಕ್ನ ನಂತರ ಮತ್ತಷ್ಟು ಸುದ್ದಿ ಮುಂದುವರಿಯುತ್ತೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
June 23ರಂದು ಬೆಳಗ್ಗೆ 6:30ರಿಂದ ಸಂಜೆ 5:30ರವರೆಗೆ ಮಹಾಕಾಲೇಶ್ವರ ಗೋ ಸಂಸ್ಥಾನದ ವತಿಯಿಂದ learning home therapy, health benefits, scientific analysis, Agnihotra kit ನೀಡಲಾಗುವುದು. ಬನ್ನಿ, ನಿಮ್ಮ ಆರೋಗ್ಯ ಮತ್ತು ಅಭ್ಯುದಯವನ್ನ ಸಾಧಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8095064338.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಬ್ರೇಕ್ನ ನಂತರ ಸ್ವಾಗತ. ಗರಡಿ ಚಿತ್ರದ ನಾಯಕ ನಟ ಯಶಸ್ಸು ಸೂರ್ಯನಿಗೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಹೆಚ್ಚಾಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ದರ್ಶನ್ ಸೇರಿದಂತೆ ಇತರ ಗ್ಯಾಂಗ್ ಅರೆಸ್ಟ್ ಆಗಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗರಡಿ ಚಿತ್ರದ ನಾಯಕ ನಟ ಯಶಸ್ಸು ಸೂರ್ಯನಿಗೂ ಕೂಡ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಕಾಣ್ತಾ ಇದೆ. ಪ್ರಕರಣ ಸಂಬಂಧವಾಗಿ ನಟ ಯಶಸ್ಸು ಸೂರ್ಯಗೆ ನೋಟಿಸ್ ನೀಡೋದಕ್ಕೆ ಪೊಲೀಸರು ಸಹ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಕೊಲೆಗೂ ಮುನ್ನ ರಾಜರಾಜೇಶ್ವರಿ ನಗರದ ಸ್ಟೋನಿ ಬ್ರೂಕ್ ರೆಸ್ಟೋ ಬಾರ್ ನಲ್ಲಿ ನಟ ದರ್ಶನ್ ಹಾಗೂ ಹಾಸ್ಯ ನಟ ಚಿಕ್ಕಣ್ಣ ಜೊತೆಗಿದ್ದಂತಹ ನಟ ಯಶಸ್ ಸೂರ್ಯಗೆ ಈಗ ಸಂಕಷ್ಟ ಎದುರಾಗಿದೆ. ನಿನ್ನೆಯಷ್ಟೇ ನಟ ಚಿಕ್ಕಣ್ಣ ಅವರ ತನಿಖೆ ವೇಳೆ ಮಾಹಿತಿ ಬಹಿರಂಗ ಆಗಿದೆ. ನಟ ಯಶಸ್ ಸೂರ್ಯ ಕೂಡ ದರ್ಶನ್ ಜೊತೆ ಪಾರ್ಟಿಯಲ್ಲಿ ಭಾಗಿಯಾಗಿದ್ರಿಂದ ಸಾಕ್ಷಿಯನ್ನಾಗಿ ಪರಿಗಣಿಸುವಂತಹ ಸಾಧ್ಯತೆ ಇದೆ. ಈ ಸಂಬಂಧವಾಗಿ ಇವತ್ತು ವಿಚಾರಣೆಗೆ ಹಾಜರಾಗೋದಕ್ಕೆ ಪೊಲೀಸರು ನೋಟಿಸ್ ಅನ್ನ ನೀಡಲಿದ್ದಾರೆ ಎನ್ನಲಾಗ್ತಾ ಇದೆ. ಒಂದ್ ವೇಳೆ ನಟ ದರ್ಶನ್ ಕೆಲಸದ ಬಗ್ಗೆ ಚರ್ಚೆ ಮಾಡಿದ್ರೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆಯೂ ಇದೆ. ಇನ್ನು ನಟ ದರ್ಶನ್ ಮಾಡಿರುವುದು ಸಾಮಾನ್ಯ ಕೆಲಸವಲ್ಲ, ಆತನ ವಿಕೃತಿ ಮನೋಭಾವ ಪ್ರಕರಣದಲ್ಲಿ ಎದ್ದು ಕಾಣ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ನಟ ದರ್ಶನ್ ಅನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನಟ ದರ್ಶನ್ ಮಾಡಿರುವಂತದ್ದು ಸಾಮಾನ್ಯವಾದಂತಹ ಕೆಲಸವಲ್ಲ, ಆತನ ವಿಕೃತಿ ಮನೋಭಾವ ಪ್ರಕರಣದಲ್ಲಿ ಎದ್ದು ಕಾಣ್ತಾ ಇದೆ ಅಂತೇಳಿ ಚಾಮರಾಜನಗರದಲ್ಲಿ ಮಹೇಶ್ ಅವರು ಕಿಡಿಕಾರಿದ್ದಾರೆ. ಚಾಮರಾಜನಗರದಲ್ಲಿ ಚಿತ್ರನಟ ದರ್ಶನ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ ಅವರು ದರ್ಶನ್ಗೆ ಕಠಿಣವಾದಂತಹ ಶಿಕ್ಷೆ ಆಗ್ಬೇಕು ಅಂತೇಳಿ ಆಗ್ರಹಿಸಿದ್ದಾರೆ. ಚಾಮರಾಜನಗರ ಕೊಲೆ ಆಗಿರುವಂತಹ ಚಾಮರಾಜನಗರದಲ್ಲಿ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟರು. ನಟ ದರ್ಶನ್ ಮಾಡಿರುವಂತದ್ದು ಸಾಮಾನ್ಯವಾದಂತಹ ಕೆಲಸ ಅಲ್ಲ, ಈ ಒಂದು ಪ್ರಕರಣದಲ್ಲಿ ಆತನ ವಿಕೃತಿ ಎದ್ದು ಕಾಣ್ತಾ ಇದೆ. ಹಾಗಾಗಿ ಚಿತ್ರನಟ ದರ್ಶನ್ ಅವರಿಗೆ ಕಠಿಣವಾದಂತಹ ಶಿಕ್ಷೆಯನ್ನ ವಿಧಿಸಬೇಕು. ಕೊಲೆಯಾಗಿರುವಂತಹ ರೇಣುಕಾಸ್ವಾಮಿ ತಾನು ಅಜಾನುಭಾವು ಅಂತ ಹೇಳ್ಕೊಂಡು ಆ ರೀತಿ ರೇಣುಕಾಸ್ವಾಮಿಯನ್ನ ವಿಕೃತಿಯಿಂದ ಕೊಲೆ ಮಾಡಿದ್ದಾರೆ. ಅಂತಹ ಮನೋಭಾವ ಈ ಪ್ರಕರಣದಲ್ಲಿ ಎದ್ದು ಕಾಣ್ತಾ ಇದೆ. ದರ್ಶನ್ ಅನ್ನ ಅಂದ್ರೆ ಆತನಿಗೆ ಕಠಿಣವಾದಂತಹ ಶಿಕ್ಷೆಯನ್ನ ನೀವು ವಿಧಿಸಬೇಕು ಅಂತೇಳಿ ಚಾಮರಾಜನಗರದಲ್ಲಿ ಎನ್ ಮಹೇಶ್ ಅವರು ಆಗ್ರಹಿಸಿದ್ದಾರೆ.
ಕಡೆ
ಹೌದು, ಈಗ ವಿಡಿಯೋಗಳು ಹೊರಗಡೆ ಬರ್ತಾ ಇದೆ, ಹೊರಗಡೆ ಬರ್ತಾ ಇದೆ. ಇನ್ನು ಅಜಾನುಬಾಹು ಅಲ್ವಾ, ತೋರ್ಸ್ಕೋಬೇಕಲ್ಲ, ಅಜಾನುಬಾಹು ಅಂತ ತೋರ್ಸ್ಕೋಬೇಕಲ್ಲ. ರೇಣುಕಾ ಸ್ವಾಮಿ ಕಾಲಿಟ್ಕೊಂಡು ಎತ್ತಿ ಗೋಡೆ ಹೊಡೆಯುವಂಥದ್ದು ಎಂತ ವಿಕೃತಿ, ಮರ್ಮಾಂಗಕ್ಕೆ ಹೊಡೆಯುವಂಥದ್ದು, ಎದೆ ಮೂಳೆ ಮುರಿದೋಗಿದೆ. ದೇರ್ಫೋರ್ ನನಗನ್ಸುತ್ತೆ ಇವನ್ ರಿಗರಸ್ ಪನಿಷ್ಮೆಂಟ್. ಇವರ ಬೆಂಬಲಕ್ಕೆ ಮುಖ್ಯಮಂತ್ರಿಗಳು ಹೋಗದೆ ಇರೋದನ್ನ ನಾನು ಸ್ವಾಗತ ಮಾಡ್ತೀನಿ. ಯಾವ ಮಂತ್ರಿಗಳು ಶಾಸಕರು ಅವ್ರ ಪರವಾಗಿ ನಿಲ್ಕೂಡ್ದು.
ಸರ್, ಪೊಲೀಸರಿಗೆ ಈಗಾಗಲೇ ಕೂಡ ಪ್ರಭಾವಿ ಸಚಿವರಿಂದ ಒತ್ತಡ ಇದೆ ಅಂತ ಪ್ರಕರಣ ಸಂಬಂಧಪಟ್ಟ.
ಯಾರು ಪ್ರಭಾವಿ ಈ ಘಟನೆಯಲ್ಲಿ? ಪ್ರಭಾವಿ ಯಾರು? ಪ್ರಭಾವಿ ಯಾರು ಅಂತಂದ್ರೆ ಅಲ್ಲಿ ಸತ್ತೋಗಿದ್ದಾನಲ್ಲ ಅವ್ರ ಮನೆಯವರು ಪ್ರಭಾವಿ. ಅವ್ರ ಮಾತು ಕೇಳಬೇಕು. ಯಾವ ಸಚಿವರ ಮಾತು ಇಲ್ಲ, ಯಾವ ಮುಖ್ಯಮಂತ್ರಿಗಳ ಮಾತು ಇಲ್ಲ. ಗಂಡನ್ ಕಳ್ಕೊಂಡಿದ್ದಾಳಲ್ಲ ನಿಮ್ಮ, ಅವಳೇ ಪ್ರಭಾವಿ. 5 ತಿಂಗಳು ಪ್ರೆಗ್ನೆಂಟ್ ಅವಳು, ಅವಳು ಪ್ರಭಾವಿ. ಇನ್ನು ಉಳಿದ ನಾವ್ ಯಾರು ಪ್ರಭಾವಿಗಳಲ್ಲ. ಅವ್ಳು ಏನ್ ಹೇಳ್ತಾಳೆ ಹಂಗೆ ಕೇಳ್ಬೇಕು ಸರ್ಕಾರ. ಮತ್ತೆ ಕಾನೂನು ಏನ್ ಹೇಳುತ್ತೆ ಹಾಗೆ ಮಾಡೋ ಅಂತಕ್ಕೆ. ಏನಾಗಿದೆ ಇವ್ರಿಗೆ? ತಲೆ ಕೆಟ್ಟಿದ್ಯಾ? ನನಗನ್ಸುತ್ತೆ it's not a abnormal person.
Sir, ಹತ್ಯೆಯಾದ ರೇಣುಕಾಸ್ವಾಮಿ ಮೃತದೇಹದ ಮೇಲೆ 16 ಕಡೆ
ಹೌದು, ಈಗ ವಿಡಿಯೋಗಳು ಹೊರಗಡೆ ಬರ್ತಾ ಇದೆ, ಹೊರಗಡೆ ಬರ್ತಾ ಇದೆ. ಇನ್ನು ಅಜಾನುಬಾಹು ಅಲ್ವಾ, ತೋರ್ಸ್ಕೋಬೇಕಲ್ಲ, ಅಜಾನುಬಾಹು ಅಂತ ತೋರ್ಸ್ಕೋಬೇಕಲ್ಲ. ರೇಣುಕಾ ಸ್ವಾಮಿ ಕಾಲಿಟ್ಕೊಂಡು ಎತ್ತಿ ಗೋಡೆ ಹೊಡೆಯುವಂಥದ್ದು ಎಂತ ವಿಕೃತಿ, ಮರ್ಮಾಂಗಕ್ಕೆ.
ಇದಾಗಿತ್ತು ಈ ಕ್ಷಣದ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಹೆಚ್ಚಿನ ಅಪ್ಡೇಟ್ಸ್ ಗಳಿಗಾಗಿ ನೋಡ್ತಾರೆ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
June 23ರಂದು ಬೆಳಗ್ಗೆ 6:30ರಿಂದ ಸಂಜೆ 5:30ರವರೆಗೆ ಮಹಾಕಾಲೇಶ್ವರ ಗೋ ಸಂಸ್ಥಾನದ ವತಿಯಿಂದ learning home therapy, health benefits, scientific analysis Agnihotra kit ನೀಡಲಾಗುವುದು. ಬನ್ನಿ, ನಿಮ್ಮ ಆರೋಗ್ಯ ಮತ್ತು ಅಭ್ಯುದಯವನ್ನ ಸಾಧಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8095064338.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.